ಶ್ರೀನಗರ ಬಸ್ ಸ್ಟಾಪ್ ಹತ್ತಿರ ಶ್ರೀನಗರ ಹಿತರಕ್ಷಣಾ ವೇದಿಕೆಯಿಂದ ನಡೆದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಇನ್ನು ಕಾರ್ಯಕ್ರಮವನ್ನು ಧ್ವಜಾರೋಹಣ ಮಾಡಿ ದೀಪ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರಾದ ಶ್ರೀಯುತ ಚಲುವರಾಯಸ್ವಾಮಿ ಹಾಗೂ ಸ್ಥಳೀಯ ಬಸವನಗುಡಿ ಶಾಸಕರಾದ ಶ್ರೀಯುತ ರವಿ ಸುಬ್ರಹ್ಮಣ್ಯ ಹಾಗೂ ಶ್ರೀನಗರ ನಿಕಟಪೂರ್ವ ಪಾಲಿಕೆ ಸದಸ್ಯರಾದ ಶ್ರೀಯುತ ತಿಮ್ಮೇಗೌಡರವರು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ವೇದಿಕೆಯ ಅಧ್ಯಕ್ಷರಾದ ಶ್ರೀ ಶಿವಾನಂಜಪ್ಪ ಮತ್ತು ವೇದಿಕೆಯ ಇತರ ಗಣ್ಯರು ವೇದಿಕೆ ಅಲಂಕರಿಸಿದರು. ಆಗಮಿಸಿದ ಎಲ್ಲ ಗಣ್ಯರು ಕಾರ್ಯಕ್ರಮದ ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡರು ಹಾಗೂ ಆಗಮಿಸಿದ್ದ ಗಣ್ಯರಿಗೆ, ನಾಡಿನ ಸಾಧಕರಿಗೆ, ಹಿರಿಯ ಹೋರಾಟಗಾರರಿಗೆ, ಸಾಹಿತಿಗಳಿಗೆ, ಸಮಾಜ ಸೇವಕರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುಮಾರು 200 ಅಧಿಕ ಪೌರಕಾರ್ಮಿಕರಿಗೆ ಬೆಡ್ಶೀಟ್ ವಿತರಣೆ ಮಾಡಲಾಯಿತು ಹಾಗೂ ರಸಮಂಜರಿ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿದೆ. ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಕಾರ್ಯಕ್ರಮದ ಕೊನೆಯಲ್ಲಿ ಅಧ್ಯಕ್ಷರಾದ ಎಂಬಿ ಶಿವನಂಜಪ್ಪ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಸಿಕೆ ವೆಂಕಟೇಶ್ ರವರು ಕಾರ್ಯಕ್ರಮದ ಕುರಿತು ಮಾಧ್ಯಮಗಳಿಗೆ ಮಾಹಿತಿ ಹಂಚಿಕೊಂಡರು.
ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಳ್ಳೋ ಜೊತೆಗೆ ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯನ್ನು ಹೊಂದ್ಕೊಂಡಿದ್ದೀರ. ನಿಮಗೆ ಮೊದಲನೇದಾಗಿ ಸಾರ್ವಜನಿಕರ ಪರವಾಗಿ ಸಮಿತಿಯ ಎಲ್ಲ ಅಧ್ಯಕ್ಷರು, ಸದಸ್ಯರಿಗೆ ಅಭಿನಂದಿಸ್ತೀನಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನನ್ನ ಆತ್ಮೀಯರು, ಈ ಕ್ಷೇತ್ರದ ಎಲ್ಲರ ಪ್ರೀತಿಯನ್ನು ಗಳಿಸಿರ್ತಕ್ಕಂಥ ಶಾಸಕರಾದಂಥ ಸುಬ್ರಹ್ಮಣ್ಯ ಅವರೇ ಹಾಗೂ ಮತ್ತೊಬ್ಬರು ಜನತಾದಳದ ಮುಖಂಡರು, ಮಾಜಿ ನಗರಸಭೆ ಮಹಾನಗರ ಪಾಲಿಕೆಯ ಕಾರ್ಪೊರೇಷನ್ನ ಸದಸ್ಯರಾದಂಥ ತಿಮ್ಮೇಗೌಡ್ರೆ, ವೆಂಕಟೇಶ್ ಅವರೇ ಮತ್ತು ಕುಮಾರ್ ಅವರೇ, ವೆಂಕಟೇಗೌಡ್ರೆ, ನಮ್ಮ ಪುಟ್ಟರಾಜನವರೇ ಮತ್ತು ರಿಟೈರ್ಡ್ ಜಸ್ಟಿಸ್ ಪುಟ್ಟರಂಗ ಸ್ವಾಮಿ ಅವರೇ, ಮಂಜುನಾಥ್ ಅವರೇ, ರಾವ್ ಅನಂತ ಪ್ರಸಾದ್ ಅವರೇ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ಈ ಸಮಿತಿಯ ಅಧ್ಯಕ್ಷರಾದಂಥ ಶಿವರಂಜಪ್ಪರು, ಉಪಾಧ್ಯಕ್ಷರಾದ ರಾಮಮೂರ್ತಿಯವರು, ಕಾರ್ಯದರ್ಶಿಯಾದಂಥ ವೆಂಕಟೇಶಪ್ಪನವರು, ಚಂದ್ರಪ್ಪನವರು, ಉಳಿದಂಥ ಎಲ್ಲ ಈ ಭಾಗದ ಶ್ರೀನಗರ ಬಡಾವಣೆಯ ಎಲ್ಲ ಬಂಧುಗಳಿದ್ದೀರಾ. ಕನ್ನಡ ರಾಜ್ಯೋತ್ಸವ ಮಾಡ್ತಕ್ಕಂಥದ್ದು ಒಂದು ಸಂಘಟನೆಯ ದೃಷ್ಟಿಯಿಂದ ನಾವೆಲ್ಲರೂ ಕನ್ನಡದ ಅಭಿಮಾನಿಗಳು ಅನ್ನುವ ಒಂದು ಹೆಮ್ಮೆಯ ಒಂದು ವಿಚಾರ. ಬೆಂಗಳೂರು, ಕರ್ನಾಟಕ ನಮಗೆ ಭಾಷೆನೇ ಕನ್ನಡ. ಆದರೆ ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಖ್ಯಾತಿಯನ್ನು ಹೊಂದಿದೆ. ಇಲ್ಲಿ ಎಲ್ಲ ಹೊರಗಡೆಯಿಂದ ಬಂದಿರತಕ್ಕಂಥ ಜನ ಇದ್ದಾರೆ. ಅವರವರ ಭಾಷೆಯಲ್ಲಿ ಅವರವರು ವ್ಯವಹಾರಕ್ಕೋಸ್ಕರ ಅಥವಾ ವ್ಯಾಪಾರಕ್ಕೋಸ್ಕರ ಬಂದು ಜನ ಮಾತನಾಡ್ತಾರೆ. ಆದರೆ ಇಲ್ಲಿ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಂಥವರು ಕನ್ನಡವನ್ನ ಮಾತಾಡ್ತಕ್ಕಂಥದ್ದು ಸಹಜವಾಗಿ. ಕನ್ನಡವನ್ನೇ ನಾವು ಮಾತಾಡೋದು.
ಎಲ್ರಿಗೂ ನಮಸ್ಕಾರ. ಬಹಳ ವಿಶೇಷ ಸಂದರ್ಭ. ಶ್ರೀನಗರದ ಈ ಬಸ್ ನಿಲ್ದಾಣದಲ್ಲಿ ಇವತ್ತು ಏನು ಶ್ರೀನಗರದ ನಾಗರಿಕ ಹಿತರಕ್ಷಣಾ ವೇದಿಕೆ ಉದ್ಘಾಟನೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮೆಲ್ಲರ ಆತ್ಮೀಯರು, ಕರ್ನಾಟಕ ಸರ್ಕಾರದಲ್ಲಿ ಕೃಷಿ ಸಚಿವರಾಗಿ ರೈತರ ಬಗ್ಗೆ ವಿಶೇಷವಾದಂತಹ ಕಾಳಜಿಯನ್ನು ಹೊಂದಿ ರಾಜ್ಯದ ಮೂಲೆ ಮೂಲೆಯಲ್ಲಿ ರೈತರ ಸಂಕಷ್ಟಗಳಿಗೆ ಸ್ಪಂದಿಸ್ತಾ ಬಂದಿರತಕ್ಕಂಥ ಆತ್ಮೀಯರಾದಂತಹ ಚಲುವರಾಯಸ್ವಾಮಿ ಅವರೇ, ತಿಮ್ಮೇಗೌಡರೇ, ವೆಂಕಟೇಶ್ ಅವರೇ, ಕುಮಾರ್ ಅವರೇ, ಮತ್ತೊಬ್ಬರು ವೆಂಕಟೇಶ್ ಅವರೇ, ಶಿವನಂಜಪ್ಪನವರೇ, ಇನ್ನೊಬ್ಬರು ವೆಂಕಟೇಶ್ ಅವರೇ, ನಮ್ಮ ವಿಶ್ರಾಂತ ನ್ಯಾಯಮೂರ್ತಿಗಳೇ, ಎಲ್ಲ ವೇದಿಕೆ ಮೇಲಿರ್ತಕ್ಕಂತಹ ಗಣ್ಯರೇ, ನೆರೆದಿರ್ತಕ್ಕಂತಹ ಆತ್ಮೀಯ ಬಂಧು ಭಗಿನಿಯರೇ, ಈಗಾಗಲೇ ಮಾನ್ಯ ಸಚಿವರು ಹಿತರಕ್ಷಣಾ ವೇದಿಕೆಯ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮಗೆ ಅನೇಕ ಸಂದರ್ಭದಲ್ಲಿ ನಾವು ಹೇಳ್ತಾ ಇರ್ತೀವಿ, ಈಗಾಗಲೇ ಹಿತರಕ್ಷಣಾ ವೇದಿಕೆ ಏನಿದೆ, ಇಲ್ಲಿರ್ತಕ್ಕಂಥ ಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಒಂದು ಮಹದಾಸೆ ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದಾರೆ. ಅವರೆಲ್ಲರ ಪ್ರಯತ್ನ ಯಶಸ್ವಿ ಆಗಬೇಕು. ಈಗಾಗಲೇ ನಾಯಕರು ಹೇಳಿದರು, ನಾವೆಲ್ಲ ಇರ್ತಕ್ಕಂಥವ್ರು ಕನ್ನಡದ ಅಭಿಮಾನವನ್ನು ಬೆಳೆಸ್ಕೊಳ್ಬೇಕು. ಬೇರೆ ಬೇರೆ ಭಾಗದಿಂದ ಬಂದಿರತಕ್ಕಂಥ ಜನ ಇಲ್ಲಿ ವಾಸ ಮಾಡ್ತಾ ಇದ್ದೀವಿ. ನಾವು ಎಲ್ಲರ ಜೊತೆಯಲ್ಲಿ ಪರಸ್ಪರ ಸಹಕಾರ, ಸೌಹಾರ್ದ, ಭ್ರಾತೃತ್ವದಿಂದ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ. ಕನ್ನಡದ ಕೀರ್ತಿಯನ್ನ, ಹಿರಿಮೆ ಗರಿಮೆಯನ್ನ ಎತ್ತಿ ಬೆಳೆಸೋಣ ಅಂತಕ್ಕಂಥ ಮಾತನ್ನು ಹೇಳಿ.
ನಗರ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶಿವನಂಜಪ್ಪನವರ ಒಂದು ನಾಯಕತ್ವದಲ್ಲಿ ಈ ಒಂದು ಸಮಿತಿಯನ್ನೇನು ನಿರ್ಮಾಣ ಮಾಡಿದ್ದಾರೆ, ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರೇ, ಮತ್ತು ನಮ್ಮ ಬಸವನಗುಡಿ ಕ್ಷೇತ್ರದ ಅಚ್ಚುಮೆಚ್ಚಿನ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರೇ, ಸಂಗಾತಿ ವೆಂಕಟೇಶ್ ಅವರೇ, ಅವರೇ, ಪುಟ್ಟಣ್ಣ ವಕೀಲ ಮನ್ನ ಜಸ್ಟಿಸ್ ಅವರೇ, ಮತ್ತೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಬಸವನಗುಡಿಯ ಬಂಧುಗಳೇ, ಮತ್ತೆ ಈ ಒಂದು ಕಾರ್ಯಕ್ರಮ ಕನ್ನಡ ರಾಜ್ಯೋತ್ಸವ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಾ ಇರ್ತೀವಿ ನವೆಂಬರ್ನಲ್ಲಿ. ಆದರೆ ಇದು ಒಂದು ಹಬ್ಬ. ನಾವು ಕನ್ನಡನ ಮಾತಾಡೋದನ್ನ ನಾವೇನು ಮಾಡ್ತೀವಿ ಅದನ್ನ ನಮ್ಮ ಪರಭಾಷೆಯವ್ರು ಏನು ನಮ್ಮ ಜೊತೆ ಬಂದು ವ್ಯವಹಾರ ಮಾಡ್ತಾರೆ ಅವ್ರಿಗೂ ನಾವು ಕಲಿಸ್ಕೊಟ್ಟು ಕರ್ನಾಟಕದಲ್ಲಿ ಯಾರೇ ನಿಲ್ಸಿದ್ರು ನಾವೆಲ್ಲ ಕನ್ನಡಿಗರು ಅನ್ನೋ ಒಂದು ಭಾವನೆ ಬರೋ ರೀತಿ ನಾವು ಅವ್ರನ್ನೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು, ಉಳಿಸ್ಕೊಂಡು ಹೋಗ್ಬೇಕು ಅಂತೇಳಿ. ಮತ್ತೆ ಇವತ್ತೇನು ನಮ್ಮ ಶಿವನಂಜಪ್ಪ ಅವ್ರ ತಂಡ ನಮ್ಮ ಪೌರ ಕಾರ್ಮಿಕರಿಗೆ ಒಂದು ಕಂಬಳಿಯನ್ನು ಕೊಡುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತೀವಿ ಅಂತ ಏನು ಹೇಳಿದ್ದಾರೆ ಅವ್ರಿಗೆಲ್ಲ ನಾವು ಜೊತೆ ಸಹಕಾರಿಯಾಗಿರ್ತೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಬಸವನಗುಡಿ ಒಂದು ಸ್ವಚ್ಛ ಬಸವನಗುಡಿಯಾಗಿ ಬೆಳಗಲಿ ಅಂತೇಳಿ ಮತ್ತೊಮ್ಮೆ ಎಲ್ಲರಿಗೂ ಒಂದ್ಸಲ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಶ್ರೀನಗರ ಹಿತರಕ್ಷಣಾ ವೇದಿಕೆ ವತಿಯಿಂದ ನಮ್ಮ ಬಸವನಗುಡಿಯ ಶ್ರೀನಗರ ಒಂದು ಬಸ್ ಸ್ಟ್ಯಾಂಡ್ ಮೈದಾನದಲ್ಲಿ ಇಂಥ ಒಂದು ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ನಮ್ಮ ಎಲ್ಲ ಗೆಳೆಯರು ಸೇರಿ ಇದನ್ನು ಮಾಡ್ತಾ ಇರತಕ್ಕಂಥದ್ದು. ಭಾಳ ಜನ ಇವತ್ತು ಸಮಾಜದಲ್ಲಿ ಎಲೆಮರೆಕಾಯಿ ಕೆಲಸ ಮಾಡಿರತಕ್ಕಂಥವ್ರನ್ನ ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ ಸಮಾಜಮುಖಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಪೌರ ಕಾರ್ಮಿಕರಿಗೆ ಒಂದು ಕಂಬಳಿಯನ್ನು ಕೊಡೋ ಮೂಲಕ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಕೂಡ ಮಾಡಿ ಆ ತಾಯಿ ಭುವನೇಶ್ವರಿ ಪಾದ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಈ ಕನ್ನಡ ರಾಜ್ಯೋತ್ಸವ ಅನ್ನೋದು ಬರೀ ನವೆಂಬರ್ ತಿಂಗಳು ಮಾತ್ರ ಆಗೋದು ಇರಬಾರ್ದು. ಪ್ರತಿ ವರ್ಷ ಕೂಡ 365 ದಿವಸ ಕೂಡ ನಮ್ಮ ರಾಜ್ಯದಲ್ಲಿ ಈ ರಾಜ್ಯೋತ್ಸವದ ಹಬ್ಬ ಎಲ್ಲರ ಮನೆ ಮನೆಯಲ್ಲಿ ಮನ ಮನದಲ್ಲಿ ನಿರಂತರವಾಗಿ ಆಚರಣೆ ಆಗಬೇಕು ಅಂತೇಳಿ ನನ್ನ ಉದ್ದೇಶ ಕೂಡ. ಅದು ಕೂಡ ಎಲ್ಲ ರೀತಿಯಲ್ಲಿ ಆಗಲಿ. ಮತ್ತೊಮ್ಮೆ ಈ ಭಾಗದ ಮಹಾಜನರ ಎಲ್ಲರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳು.
ನಾಗರಿಕ ವೇದಿಕೆ ಏನು ನಮ್ಮ ಎಲ್ಲ ಆಫೀಸ್ ಬೇರರ್ಸ್ ಇದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರಾದಂಥ ವೆಂಕಟೇಶ್ ಅವರು, ಸಿ.ಕೆ. ವೆಂಕಟೇಶ್ ಅವರು ಇಲ್ಲೇ ಇದ್ದಾರೆ. ನಮ್ಮ ಟ್ರೆಜರರ್ ಆದಂಥ ನಮ್ಮ ಚಂದ್ರಪ್ಪನವರು ಇದ್ದಾರೆ. ನಮ್ಮ ಸುರೇಶ್ ಅವರು ಸಂಘಟನಾ ಕಾರ್ಯದರ್ಶಿ ಅವರಿದ್ದಾರೆ. ಎಲ್ಲರೂ ಒಟ್ಟುಗೂಡಿ ಒಂದು ಸಂಸ್ಥೆನ ಮಾಡಬೇಕು, ಜನರಿಗೆ ಸಹಕಾರ ಏನಾದರೂ ಸಹಕಾರ ಮಾಡಬೇಕು ಅಂತೇಳಿ ಒಂದಿನ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಎಲ್ಲರೂ ಒಗ್ಗಟ್ಟು ಇವತ್ತೇನು ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆ ಅಂತೇಳಿ ಒಂದು ಸಂಸ್ಥೆಯನ್ನು ಕಟ್ಟಿದ್ದೀವಿ. ಎಲ್ಲರೂ ಜನರಿಗೋಸ್ಕರ, ಈ ಭಾಗದ ಜನರಿಗೆ ಏನು ಯಾವುದೇ ಸರ್ಕಾರಿ ಕೆಲಸ ಆಗದೇ ಇರ್ತಕ್ಕಂಥದ್ದು, ವಿಳಂಬ ಆಗೋಂಥದ್ದು, ಎಷ್ಟೋ ಜನಕ್ಕೆ ಕೆಲಸಕ್ಕೆ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ, ಅವ್ರಿಗೆ ಸಮಯ ಇರೋದಿಲ್ಲ. ಬೆಳಗ್ಗೆ ಬಂದರೆ ಆಫೀಸ್ ಇರಲ್ಲ, ಸಾಯಂಕಾಲ ಆಫೀಸ್ ಇರಲ್ಲ. ಅಂಥವ್ರು ನಮ್ಮ ಸಹಕಾರ ಮಾಡಿಕೊಂಡು ಏನಾದರೂ ಸಹಾಯ ಮಾಡಬೇಕು ಅವ್ರಿಗೆ. ಸರ್ಕಾರಿ ಕೆಲಸಗಳು, ಈ ಕಾರ್ಪೊರೇಷನ್ ಕೆಲಸ ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು, KEB ಇರ್ಬೋದು, ಅವಕ್ಕೆ ನಾವು ಲೆಟ್ರ್ ಕೊಟ್ಟು ಕೆಲಸ ಮಾಡಿಕೊಡುವಂಥ ಸಹಾಯಕ್ಕೋಸ್ಕರ ಶ್ರೀನಗರ ನಾಗರಿಕರ ಹಿತ ರಕ್ಷಣಾ ವೇದಿಕೆನ ಹುಟ್ಟಾಕಿದ್ದೀವಿ. ಈ ಹುಟ್ಟಿಗೆ ಎಲ್ಲರೂ ಕಾರಣರು. ಏನು ನನ್ನ ತಂಡ ಇದೆ, ಇವತ್ತು 50 ಜನ ಇದ್ದೀವಿ. 50 ತಂಡ ಎಲ್ಲರೂ ಅದೇ ರೀತಿ ಕೆಲಸ ಮಾಡ್ತಾರೆ. ನನ್ನೊಬ್ಬನ ಕೈಲಿ ಆಗುವಂಥ ಕೆಲಸ ಅಲ್ಲ. ನಾನೊಬ್ಬ ಅಧ್ಯಕ್ಷ ಆಗಿ ನಾನೇನು ಮಾಡೋಕ್ಕಾಗಲ್ಲ. ಎಲ್ಲರ ಸಹಕಾರದಿಂದ ನಾನು ಅಧ್ಯಕ್ಷ ಆಗಿ ನಿಜಕ್ಕೂ ಏನು ಸೇವೆ ಇದೆ, ಈಗ ಎಲ್ಲ ಸೇವೆನ ಪಡೆಯುವಂಥದ್ದು ಜನರಿಗೆ. ಈಗಾಗಲೇ ನಾವು ಈ ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರಲ್ಲ, ಎಲ್ಲ ಗಾಡಿಗಳು ನಿಲ್ಲಿಸ್ಬಿಟ್ಟು ಬಸ್ ಅವ್ರು ಬರೋಕ್ಕಾಗಲ್ಲ, ಜಗಳ, ಆಟೋ ಜಗಳ, ಈ ಥರದ್ದೆಲ್ಲ ಈಗಾಗಲೇ ಕಡಿಮೆ ಮಾಡಿದ್ದೀವಿ ನಾವೆಲ್ಲ. ಬೆಸ್ಕಾಮ್ ಇರ್ಬೋದು, ಬೇರೆಯವ್ರಿಗೆಲ್ಲ ಲೆಟ್ರ್ ಕೊಟ್ಟಿದ್ದೀವಿ. ಈಗ ಏನು ಪೊಲೀಸ್ ಠಾಣೆ ಇರ್ಬೋದು, ಇಲ್ಲ ಕಾರ್ಪೊರೇಷನ್ ಇರ್ಬೋದು, ಎಲ್ರಿಗೂ ಲೆಟ್ರ್ ಕೊಟ್ಟಿದ್ದೀವಿ. ಅದೇ ರೀತಿ ಇನ್ನು ಮುಂದುವರ್ಸ್ಕೊಂಡು ಈ ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತೀವಿ. ನಿಮ್ಮಂಥ ಏನು ಮಾಧ್ಯಮ ಮಿತ್ರರಿದ್ದೀರಿ, ನೀವೆಲ್ಲ ಸಹಕಾರ ಮಾಡಿ ನೀವೇನು ನಡೆಸ್ಕೊಡ್ತಾ ಇದ್ದೀರಿ, ನಿಮಗೂ ಧನ್ಯವಾದನ ಹೇಳ್ತಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಿಮಗೆ ಮತ್ತು ಇಲ್ಲಿ ಬಂದಂಥ ನಮ್ಮ ಕೃಷಿ ಸಚಿವರು ಮತ್ತು ಈ ಭಾಗದ ಶಾಸಕರಾದಂಥ ಎಲ್ಲಿ ರವಿ ಸುಬ್ರಹ್ಮಣ್ಯ ಅವರು ಮತ್ತು ನಮ್ಮ ಟಿ.ಎ. ಶರವಣ ಅವರು, ಆ ಥರದ್ದು ಎಲ್ಲ ಗಣ್ಯರು ಬಂದು, ನಮ್ಮ ಟಿ ತಿಮ್ಮೇಗೌಡರು ಈ ಭಾಗದಲ್ಲಿ ಅವರು ಭಾಳ ಪ್ರಸಿದ್ಧಿ, ನಿಮ್ಗೆಲ್ರಿಗೂ ಗೊತ್ತಿದೆ. ಟಿ ತಿಮ್ಮೇಗೌಡರು ಅಂದರೆ ನಾವು ಹೇಳಿದ ತಕ್ಷಣ ಕಾರ್ಯಕ್ರಮಕ್ಕೆ ಅವರ ಬಂದು ಹೂಗೊಟ್ಟು ಅವರ ಎಲ್ಲ ಇದನ್ನ ಬದಿಗೊತ್ತಿ ಸಹಕಾರ ಕೊಡ್ತಾರೆ. ಹಾಗಾಗಿ ಈ ಸಂಸ್ಥೆ ಇನ್ನೂ ಬೆಳಿಬೇಕು ಅಂದರೆ ನಿಮ್ಮ ಸಹಕಾರನೂ ಬೇಕು, ಜನರ ಸಹಕಾರನೂ ಬೇಕು. ಎಲ್ಲರೂ ಸಹಾಯ ಮಾಡಿದ್ರೆ ಇದೇ ರೀತಿ ಮುಂದುವರಿಸ್ತೀವಿ. ಏನು ಕಷ್ಟ ಸಮಸ್ಯೆಗಳಿದ್ರು ನಮ್ಮ ಆಫೀಸಿಗೆ ಬನ್ನಿ. 24 ಗಂಟೆನೂ ಸದಾ ನಾವು ನಂಬರ್ಗಳು ಹಾಕಿದ್ದೀವಿ. ಯಾವಾಗ ಬೇಕಾದರೂ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ನಿಮಗೆ ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋಕ್ಕೆ ಅವಕಾಶ ಕೊಟ್ಟು ನಿಮ್ಗೆಲ್ರಿಗೂ ವಂದಿಸ್ತೀನಿ. ನಮಸ್ಕಾರ. ಬನ್ನಿ, ಯಾರು?
ಶ್ರೀನಗರ ನಾಗರಿಕರ ಹಿತರಕ್ಷಣಾ ವೇದಿಕೆಯ ಒಂದು ನಮ್ಮ ಸಮಿತಿಯಿಂದ, ವೇದಿಕೆಯಿಂದ ಇದು ಮೊದಲನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ.
ಸುರೇಶ್ ಅವರಲ್ಲಿ ಬಣ್ಣ ಮುಂದೆ ಬಾ. ಒಂದು ನಿಮಿಷ ಇರಿ
ನಮ್ಮ ಎಲ್ಲ ನಾಯಕರು, ಮುಖಂಡರುಗಳು, ಇವತ್ತು ಗಣ್ಯರು, ಚಲುವರಾಯಸ್ವಾಮಿ ಅವರು ಇರ್ಬೋದು, ಸರ್ವಣ ಅವರು ಇರ್ಬೋದು, ನಮ್ಮ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರು, ಎಲ್ಲ ಮುಖಂಡರು ಬಂದು ಇವತ್ತು ಈ ವೇದಿಕೆನ ಅಲಂಕರಿಸಿದ್ದಾರೆ.
ಸರ್.
ಇವತ್ತು ವೇದಿಕೆ ಉದ್ಘಾಟನೆ ಆಗಿದೆ. ಅದರಿಂದ ನಮ್ಮ ಎಲ್ಲ ಸದಸ್ಯರು ಸೇರಿ ಮಾಡ್ತಾ ಇದ್ದೀವಿ. ಇದು ಮೊದಲನೇದಾಗಿ ಫ್ಲಾಗ್ ಹಾರಿಸಿದ್ದು, ಮತ್ತೆ ಎರಡನೇದಾಗಿ ಗಣ್ಯರಿಗೆ ಸನ್ಮಾನ, ಮೂರನೇದು ನಮ್ಮೆಲ್ಲ ಪೌರ ಕಾರ್ಮಿಕರು 132 ಜನ ಏನು ಪೌರ ಕಾರ್ಮಿಕರು ನಮ್ಮ ಶ್ರೀನಗರ ವಾರ್ಡಿದ ಅವರಿಗೆಲ್ಲ ಕಂಬಳಿ ವಿತರಣೆ ಮಾಡಿದ್ವಿ. ಅನ್ನದಾನ ಕಾರ್ಯಕ್ರಮ ಇದೆ, ಎಲ್ಲ ನಡೀತಾ ಇರೋದ್ರಿಂದ ಇನ್ನೂ ಹೀಗೆ ಮುಂದೆ ಎಲ್ಲ ಸದಸ್ಯರು ಒಟ್ಟುಗೂಡಿ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಹೋಗೋದಕ್ಕೆ ಸಹಕಾರದಿಂದ ಎಲ್ಲ ನಡೀತಾ ಇದೆ. ಅದರಿಂದ ತಮ್ಗಳೆಲ್ಲ ಸಹಕಾರ, ನಿಮ್ಮ ಎಲ್ಲ ಪೊಲೀಸ್ ಇಲಾಖೆ ಇರ್ಬೋದು, BWSSB ಇಲಾಖೆ ಇರ್ಬೋದು, ಕಾರ್ಪೊರೇಷನ್ ಇಲಾಖೆ ಇರ್ಬೋದು, ಮತ್ತು ನಮ್ಮ ಎಲ್ಲ ಬೆಸ್ಕಾಂ ಇರ್ಬೋದು, ಎಲ್ಲ ಅಧಿಕಾರಿಗಳಿಗೆ ನಾವು ಧನ್ಯವಾದಗಳನ್ನ ಹೇಳ್ತಾ ಅವ್ರ ಮುಖಾಂತರ ಅವ್ರು ಎಲ್ಲರೂ ಸಹಕರಿಸಿದ್ದಾರೆ, ಅದಕ್ಕೋಸ್ಕರ ಧನ್ಯವಾದಗಳನ್ನ ಹೇಳ್ತೀವಿ.
ಮತ್ತೆ.
ನಮಸ್ತೆ.